ಜನಪರ ಕಾಳಜಿಯಿಂದ, ಜನಸೇವೆಗಾಗಿ, ಜನಹಿತಕಾರಿಯಾಗಿ ಆಯೋಜನೆಗೊಂಡಿರುವಂತಹ
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದ್ರದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಧರಣಿಗೆ ಜೀವವು ನಿನ್ನ ವೇಷ.
ದಯವಿಟ್ಟು ಸ್ವಲ್ಪ ಶಾಂತಿಯನ್ನು ಕಾಪಾಡಬೇಕಂತ ವಿನಂತಿ ಮಾಡ್ಕೊಳ್ತೀನಿ. ಇವತ್ತು ಪುಲಕೇಶಿನಗರ ವಿಧಾನಸಭಾ ಕ್ಷೇತ್ರದ ಬಹುದೊಡ್ಡ ಕೆಲಸ ಆಗಿರುವಂತಹ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಿಕ್ಕೆ ಬಂದಿರುವಂತಹ ಕರ್ನಾಟಕದ ಜನಪ್ರಿಯ ನಾಯಕರು, ಕರ್ನಾಟಕದ ಜನಪ್ರಿಯ ಉಪಮುಖ್ಯಮಂತ್ರಿಗಳು ಹಾಗೂ ಬೆಂಗಳೂರು ಅಭಿವೃದ್ಧಿಯ ಸಚಿವರು, ಸಾಮಾನ್ಯ ಜನರ ಹಿತವನ್ನು ಕಾಪಾಡುವಂತಹ ಜನಪ್ರಿಯ ನಾಯಕರು ಆಗಿರುವಂತಹ ಶ್ರೀಯುತ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಸಾಹೇಬ್ರವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಜ್ಯೋತಿ ಬೆಳಗುವುದರ ಮುಖೇನ ಉದ್ಘಾಟನೆ ನೆರವೇರಿಸ್ತಾ ಇದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ.ಕೆ. ಶಿವಕುಮಾರ್ ಅವರು. ಕಾಮಗಾರಿಯ ಅಂದಾಜು ವೆಚ್ಚ 24.45 ಕೋಟಿ, 18 ತಿಂಗಳ ಅವಧಿ, ಜಲಾಗಾರದ ಸಾಮರ್ಥ್ಯ 4 ದಶಲಕ್ಷ ಲೀಟರ್, ವ್ಯಾಸದ 5 ಕಿಲೋಮೀಟರ್ ಉದ್ದದ ಕೊಳವೆ ಮಾರ್ಗವನ್ನ ಹಾಕಲಾಗುತ್ತೆ. ಹೊರ ಹರಿವಿನ ಕೊಳವೆ ಮಾರ್ಗ.
ಎಲ್ಲರಿಗೂ ನಮಸ್ಕಾರ. ಅಸ್ಸಲಾಂ ಅಲೈಕಂ, ವಣಕಂ, ಗುಡ್ ಆಫ್ಟರ್ನೂನ್. ನಮಸ್ಕಾರ ಎಲ್ಲರಿಗೂ. ಇವತ್ತು ಬೆಂಗಳೂರು ನಗರದ ಏನ್ 28 ಕ್ಷೇತ್ರದಲ್ಲಿ ಒಂದು ಪ್ರತಿಷ್ಠಿತವಾದಂತಹ ಕ್ಷೇತ್ರದಂತಹ ಪುಲಕೇಶಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇತಿಹಾಸ.
ಇತಿಹಾಸದಲ್ಲಿ ಬರೆದಿರ್ತಕ್ಕಂಥ ಮಹಾನ್ ಒಂದು ಕಾರ್ಯ ಇಡೀ ಕ್ಷೇತ್ರದ ಜನಗಳಿಗೆ ನೆಮ್ಮದಿಯನ್ನ, ಸಂತೋಷವನ್ನ, ಇಡೀ ಕ್ಷೇತ್ರದ ಜನಕ್ಕೆ ತಲುಪುವಂತ ಒಂದು ಕಾರ್ಯವನ್ನ ನಮ್ಮ ನಾಯಕರು, ನನ್ನ ಹಿತೈಷಿಗಳು, ನನ್ನ ರಾಜಕೀಯ ಭವಿಷ್ಯದಲ್ಲಿ ಸದಾ ಕಾಳಜಿ ವಹಿಸಿರ್ತಕ್ಕಂಥವ್ರು, ಈ 136 ಸೀಟುಗಳನ್ನು ತಂದುಕೊಟ್ಟಂತಹ ಒಂದು ಧೀಮಂತ ನಾಯಕರು, ಚತುರರು, ಸಂಘಟನೆಕಾರರು, ಸದಾ ಕಾರ್ಯಕರ್ತರ ಬಗ್ಗೆ ಸದಾ ಯೋಚನೆ ಮಾಡಿ ಅವರ ಹಿತವನ್ನು ಕಾಯುವ ನಮ್ಮ ನಾಯಕರು, ಬೆಂಗಳೂರು ನಗರದ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂತಹ ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬರು ಈಗ ಗುದ್ಲಿ ಪೂಜೆ ಮಾಡುವ ಮೂಲಕ ಪ್ರತಿ ನಮ್ಮ ಕ್ಷೇತ್ರದ 2.5 ಲಕ್ಷ ಜನಗಳಿಗೆ ತಲುಪುವಂತಹ ನೀರನ್ನ, ಕುಡಿಯುವ ನೀರಿಗೆ ಚಾಲನೆಯನ್ನ ಇವತ್ತು ಕೊಟ್ಟಿದ್ದಾರೆ.
ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಶುಭವೇ ಒಲಿದು ಬರಲಿ. ಮುಂದಿನ ಮುಖ್ಯಮಂತ್ರಿಗಳಾಗಿ ಈ ನಾಡನ್ನು ಆಳುವಂತಹ ಸುಯೋಗ ಅವರಿಗೆ ಬರಲಿ. ಆ ದಿನವನ್ನು ನಾವೆಲ್ಲರೂ ಕೂಡ ಒಟ್ಟಾಗಿ ಕಾಣುವಂತಾಗಲಿ ಎನ್ನುವ ಆಶಯವನ್ನು ವ್ಯಕ್ತಪಡಿಸಿದ್ದಾರೆ ಮಾನ್ಯ ಶಾಸಕರಾದ ಎ.ಸಿ. ಶ್ರೀನಿವಾಸ್ ಅವರು. ನಮ್ಮೆಲ್ಲರ ಬೆಂಬಲವಿದೆ, ನಮ್ಮೆಲ್ಲರ ಅಭಿಮಾನವಿದೆ, ನಮ್ಮೆಲ್ಲರ ಗೌರವವಿದೆ. ನಿಮಗೆ ಒಳಿತಾಗಲಿ, ಶುಭವಾಗಲಿ. ಮುಂದಿನ ಮುಖ್ಯಮಂತ್ರಿಗಳಾಗಿ ನೀವು ಕಂಗೊಳಿಸುವುದನ್ನ ಇಡೀ ಕರ್ನಾಟಕ ಕಾಣುವಂತಾಗಲಿ, ನಾವೆಲ್ಲರೂ ಕಾಣುವಂತಾಗಲಿ ಎನ್ನುವಂತ ಆಶಯವನ್ನ ವ್ಯಕ್ತಪಡಿಸಿದ್ದಾರೆ. ಅಭಿಮಾನದಿಂದ, ಪ್ರೀತಿಯಿಂದ, ಗೌರವ ಭಾವದಿಂದ, ಪ್ರೀತಿಯಿಂದ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಮಾನ್ಯ
ಸ್ನೇಹಿತರಾದಂಥ ಎ.ಸಿ. ಶ್ರೀನಿವಾಸ್ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಾದಂಥ ನಾಗರಾಜ್ ಯಾದವ್ ಅವರೇ, ಮಹೇಶ್ವರ ರಾವ್ ಅವರೇ, ರಾಮ್ ಪ್ರಸಾದ್ ಮನೋಹರ್ ಅವರೇ, ಬಹಳ ಹಿರಿಯರು, ನನಗೆ ಬಹಳ ಹತ್ತಿರದಿಂದ ನನ್ನ ಅವರ ಆತ್ಮೀಯತೆ ಮೌಲಾನಾ ಜೈನುಲ್ ಆಬದೀನ್ ರವರೇ, ಮೌಲಾನಾ ಜುಲ್ಫಿಕಾರ್ ರವರೇ, ರೆವರೆಂಡ್ ಫಾದರ್ ಜೇಮ್ಸ್ ರವರೇ, ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ಜಮೀರ್ ಶಾ ರವರೇ, ಜಾಕೀರ್ ರವರೇ, ವಿಷ್ಣು ರವರೇ, ಮತ್ತೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಮಾಜಿ ಮೇಯರ್ ಆದಂಥ ಸಂಪತ್ ರಾಜ್ ರವರೇ, ಮುಜಾಹಿದ್ ರವರೇ, ಶ್ರೀಧರ್ ರವರೇ, ಬ್ಲಾಕ್ ಪ್ರೆಸಿಡೆಂಟ್ ಆದಂಥ ಫಯಾಜ್ ಮತ್ತೆ ಜೋಶ್ವಾ ರವರೇ, ಆತ್ಮೀಯ ಬಂಧುಗಳೇ, ಬಹುಶಃ ಇವತ್ತು ಒಂದು ಐತಿಹಾಸಿಕ ದಿನ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ये एक तारीख बनाने वाला दिन है, एक ತಾರೀಖಿ ದಿನ. ಯಾಕೆ ಐತಿಹಾಸಿಕವಾದಂಥ ದಿನ ಅಂತ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ಭಾಗದಲ್ಲಿ ನೀರಿನ ಕೊರತೆ, ನೀರಿನ ಸಮಸ್ಯೆ ಎಷ್ಟಿದೆ ಅಂತ ಈ ಭಾಗದವ್ರಿಗೆ ಗೊತ್ತಿದೆ. ಶಿವಾಜಿನಗರ ಆಗ್ಲಿ, ಪುಲಕೇಶಿನಗರ ಆಗ್ಲಿ, ನಾವೆಲ್ಲ ಒಂದು ಫ್ಯಾಮಿಲಿ ಇದ್ದಂಗೆ. ಶಿವಾಜಿನಗರ ಬೇರೆ ಅಲ್ಲ, ಪುಲಕೇಶಿನಗರ ಬೇರೆ ಅಲ್ಲ, ಒಂದು ಬಾರ್ಡರ್. ಅಲ್ಲಿ ಇರೋರು ಎಲ್ಲ ನೆಂಟರು ಪುಲಕೇಶಿನಗರಲ್ಲಿ ಇರ್ತಾರೆ, ಪುಲಕೇಶಿನಗರಲ್ಲಿ ಇರೋರು ನೆಂಟರು ಶಿವಾಜಿನಗರಲ್ಲಿ ಇರ್ತಾರೆ. ಶಿವಾಜಿನಗರಲ್ಲಿ ಏನಾದ್ರೂ ಸಮಸ್ಯೆ ಆದ್ರೆ ಪುಲಕೇಶಿನಗರ ಅವ್ರಿಗೆ ಎಫೆಕ್ಟ್ ಆಗುತ್ತೆ, ಪುಲಕೇಶಿನಗರ ಅವ್ರಿಗೆ ಏನಾದ್ರೂ ಸಮಸ್ಯೆ ಆದ್ರೆ ಶಿವಾಜಿನಗರ ಅವ್ರಿಗೆ ಎಫೆಕ್ಟ್ ಆಗುತ್ತೆ. ಆ ರೀತಿ ನಮ್ಮ ಎರಡು ಕ್ಷೇತ್ರಗಳು ಬಹಳ ಒಂದಕ್ಕೊಂದು ಸಪೋರ್ಟಿವ್ ಆಗಿ ಜೊತೆಗೆ ನಾವು ಹೋಗ್ತಾ ಇದ್ದೀವಿ.
ತಕ್ಷಣ ಎಲ್ಲ ಜೈ ಹೇಳ್ಬೇಕು. ಜೈ ಜವಾನ್, ಜೈ ಜವಾನ್. ಬಂಧುಗಳೇ, ಎಲ್ಲ ಹೆಣ್ಮಕ್ಳೆಲ್ಲ ಬರೀ ಮಾತಾಡ್ತಾ ಇದ್ರು, ನಮ್ಮ ಮಾತು ಕೇಳ್ತಾನೆ ಇರ್ಲಿಲ್ಲ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ. ಓಕೆ, ಮಲಗಿಲ್ಲ ತಾನೆ? ಬಂಧುಗಳೇ, ಈ ಕ್ಷೇತ್ರದ ಜನಪ್ರಿಯ ಶಾಸಕರಂತ ಮಿತ್ರ ಅಂತ ಎ ಸಿ ಶ್ರೀನಿವಾಸ್ ಅವರೇ, ನಮ್ಮ ಹಿರಿಯ ಶಾಸಕರಂತ ರಿಜ್ವಾನ್ ಅಹಮದ್ ಅವರೇ, ಮಾಜಿ ಮಂತ್ರಿಗಳಂತ ಶಾಸಕರಂತ ಎಸ್ ಟಿ ಸೋಮಶೇಖರ್ ಅವರೇ, ಮತ್ತೊಬ್ಬ ವಿಧಾನ ಪರಿಷತ್ತಿನ ಸದಸ್ಯರು, ಪಕ್ಷದ ಹಿರಿಯ ಮುಖಂಡರಾದ ನಾಗರಾಜ್ ಯಾದವ್ ಅವರೇ, ನಮ್ಮ ಪಕ್ಷದ ಮುಖಂಡರಾದ ಸಂಪತ್ ರಾಜ್ ಅವರೇ, ನಮ್ಮ ಈ ಭಾಗದ ಮೌಲ ಗುರುಗಳಾದ ಜೈನುಲಾಬ್ದೀನ್ ಅವರೇ, ಜುಲ್ಫಿ ಖಾನ್ ಅವರೇ, ರೇವರ್ ಫಾದರ್ ಅವರೇ, ಬಿಬಿಎಂಪಿ ಕಮಿಷನರ್ ಅಂತ ಮಹೇಶ್ವರ ರಾವ್ ಅವರೇ, ವಿಷ್ಣು, ಶಿವು, ಜಾಕೀರ್, ಗಣೇಶ, ಮಂಜುದ್ದೀನ್, ಪ್ರತಾಪ್ ರೆಡ್ಡಿ, ರಾಮ್ ಪ್ರಸಾದ್ ನಮ್ಮ ಈ ಒಂದು ಕಾರ್ಯಕ್ರಮದ ಚೇರ್ಮನ್, BWSSB chairman Asif ರವರು ಮತ್ತು ಇನ್ನೆಲ್ಲ ನಮ್ಮ ಮಾಜಿ ಕೌನ್ಸಿಲರ್, ಕಾರ್ಪೊರೇಷನ್ ಎಲ್ಲ ಬಹಳ ಜನ ಇಲ್ಲ ಇದ್ದಾರೆ. ಮಾರಿ ಮುತ್ತಿದ್ದಾರೆ, ನಮ್ಮ ಹೆಣ್ಮಕ್ಳು ಮಾಜಿ ಕೌನ್ಸಿಲರ್ ಇದ್ದಾರೆ, ಇನ್ನ ಬಹಳ ಜನ ಎಲ್ಲ ಇದ್ದಾರೆ. ಇದೊಂದು ಪುಲಕೇಶಿ ನಗರಕ್ಕೆ ಬಹಳ ಐತಿಹಾಸಿಕವಾದಂತ ದಿನ. ನೀವೆಲ್ಲ ಕಳೆದ ವಿಧಾನಸಭೆ, ನಾನು ಇವತ್ತು ಈ ಕುಡಿಯುವ ನೀರಿನ ಯೋಜನೆಗೆ ಭೂಮಿ ಪೂಜೆ ಮಾಡಲಿಕ್ಕೆ ಬರಲಿಲ್ಲ. ಇಲ್ಲ ಶ್ರೀನಿವಾಸ್ ಕೇಳಿ ಕುದುರೆ ತಗೊಂಡು ಕತ್ತಿ ತಗೊಂಡು ಸನ್ಮಾನ ಮಾಡಿಸ್ಕೊಳಕ್ ಬರ್ಲಿಲ್ಲ, ನಿಮ್ ಜೈಕಾರ ಹಾಸ್ಕೊಳಕ್ಕೂ ಬರ್ಲಿಲ್ಲ. ನಾನು ಬಂದಿರುವಂತ ಉದ್ದೇಶ, ನೀವು ನಮಗೆ ಕೊಟ್ಟಂತ ಶಕ್ತಿಗೆ, ಶ್ರೀನಿವಾಸ್ ಪರವಾಗಿ ನಿಂತ್ಕೊಂಡದಕ್ಕೆ, ಕಾಂಗ್ರೆಸ್ನ 136 ಸೀಟ್ ಅದಕ್ಕೆ ನಿಮ್ಮ ಋಣ ತೀರಿಸಬೇಕು ಅಂತ ಹೇಳಿ ನಾನು ಇಲ್ಲಿಗೆ ಬಂದಿದ್ದೇನೆ. ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ ಕಳಿಸಿದ್ರಿ. ಹೋದ್ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಯಾವ ಗಾಳಿ ಇದ್ರೂ ಕೂಡ ಗಾಳಿಗೆ ಜಗ್ಗದೆ ಬಗ್ಗದೆ ಕಾಂಗ್ರೆಸ್ ಪರವಾಗಿ ಅತಿ ಹೆಚ್ಚು ಮತವನ್ನು ಕೊಟ್ಟು ಆಶೀರ್ವಾದವನ್ನು ಮಾಡಿದ್ದೀರಿ.
ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರಿಗೆ
ಕಾನ್ಸ್ಟಿಟ್ಯೂನ್ಸಿ ಅಂತ RDL 4 MLD 30 ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಟೋಟಲ್ 450 ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿ. ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬ್ ನೇತೃತ್ವದಲ್ಲಿ, ನಮ್ಮ ಕಾಂಗ್ರೆಸ್ ಸರ್ಕಾರಗಳ ನೇತೃತ್ವದಲ್ಲಿ, ನಮ್ಮ ಮಾನ್ಯ ಶ್ರೀನಿವಾಸ್ ಸಾಹೇಬರ ನೇತೃತ್ವದಲ್ಲಿ ಒಳ್ಳೆ ಕೆಲಸಗಳು ನಡೀತಾ ಇದೆ. ಒಳ್ಳೆ ಇಲ್ಲಿ ನಮ್ಮ ಟ್ಯಾನೆ ರೋಡ್ದು ಒಂದು ಒಳ್ಳೆ ಫ್ಲೈಓವರ್, ಟ್ರಾಫಿಕ್ ಜಾಮ್ ಇಲ್ಲಿ ಟ್ಯಾನ್ ರೋಡ್ ಎಲ್ಲಿ ಬೆಂಗಳೂರು ಸಿಟಿನಲ್ಲಿ ಎಲ್ಲೂ ಇಲ್ಲ ಆ ಥರ ಟ್ರಾಫಿಕ್ ಜಾಮ್. ಅದಕ್ಕೆ ಇಮಿಡಿಯೇಟ್ ಆಗಿ ಒಂದು ಫ್ಲೈಓವರ್ ರೆಡಿ ಮಾಡಿದ್ದಾರೆ. ಇನ್ನು ಅನೇಕ ಕೆಲಸಗಳು, ಸಿವಿಲ್ ಕೆಲಸಗಳು, ಆಮೇಲೆ ಹಾಸ್ಪಿಟ್ಲು ಒಂದು ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸರ್, ಯಾವುದೇ ಶಾಸಕರು ಕೂಡ ಅನುದಾನಗಳು ಬರ್ತಿಲ್ಲ ಅಂತ ಕೇಳ್ತಿದ್ದಾರೆ. ಬಟ್ ಈ ಒಂದು ಕ್ಷೇತ್ರದಲ್ಲಿ ಮಾತ್ರ ನಿಮ್ಮ ಶಾಸಕರು ಸಾವಿರಾರು ಕೋಟಿ ಅನುದಾನ, ಅದ್ರ ಬಗ್ಗೆ ಏನ್ ಹೇಳ್ತಾರೆ?
ಅಲ್ಲ, ಇವಾಗ ದೀನ ದಲಿತರು, ಇಲ್ಲಿ ಅಲ್ಪಸಂಖ್ಯಾತರು ತುಂಬಾ ಬಡ. ಇದು ಕಾನ್ಸ್ಟಿಟ್ಯೂನ್ಸಿ ಅಂದ್ರೆ ತುಂಬಾ ಬಡ ಜನ. ಅಲ್ಲಿ ಹೋದ್ರೆ DJನಲ್ಲಿ ಎಷ್ಟು ಕೆಲಸಗಳಿದೆ ಅಂದ್ರೆ ಇಡೀ ಇದಕ್ಕೆ ಗೊತ್ತು. ಅದು ಟಿವಿನಲ್ಲಿ ನೋಡಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಒಂದು ಮಾನ್ಯ ಮಾಜಿ ಸಾರಿ ಮಾಜಿ ನಮ್ಮ ಮುಖ್ಯ CM ಉಪ ಮತ್ತು ಮುಖ್ಯಮಂತ್ರಿಗಳೆಲ್ಲ ಸೇರಿಸಿ ಇದನ್ನ ಮಾಡಿ ಒಳ್ಳೆ ಕೆಲಸಗಳು ಮಾಡಿದ್ದಾರೆ.
ಉಪಮುಖ್ಯಮಂತ್ರಿ. Okay sir, thank you sir.